ನಿಮ್ಮದು ಎಲ್ಲನ ಪೊಲೀಸ್ನವರೇ ಬಂದು ಕಾಯಕ್ಕಾಗುತ್ತಾ ಆ ಟೈಮಲ್ಲಿ? ನಿಮ್ ನಿಮ್ ಜವಾಬ್ದಾರಿ ನಿಮ್ಮಲ್ಲಿ ಇರ್ಬೇಕಲ್ಲ ಅದು. ಸೊ ಆ ಕಾರಣಕ್ಕೋಸ್ಕರ ಹೇಳ್ತೇವೆ, ಆದಷ್ಟು ಕಡಿಮೆ ದಿನ ಮಾಡ್ಕೊಳ್ಳಿ. ಕಡಿಮೆ ದಿನನೇ ವಿಜೃಂಭಣೆಯಿಂದ ಪೂಜೆ ಮಾಡಿ ಆಚರಿಸಿ. ನಮ್ಮ ಪೊಲೀಸ್ ಪ್ರೊಟೆಕ್ಷನ್ ಏನು ಬೇಕೋ ಅದನ್ನು ಕೊಡ್ತೀವಿ. ಮತ್ತೆ ಇದೊಂದು ವಾರಕ್ಕೆ ಇಪ್ಪತ್ತೇಳನೇ ತಾರೀಕಿಂದ ಒಂದು ವಾರಕ್ಕೆ ಈದ್ ಮಿಲಾದ್ ಹಬ್ಬ ಬರ್ತಾ ಇದೆ. ಇದು ಶಾಂತಿ ನಾಡು. ನಾವು ಬಂದ ನೋಡ್ತಾ ಇದ್ವಿ, ಯಾವುದೇ ರೀತಿಯ ಯಾವುದೇ ಕೋಮು ಗಲಭೆ ಅದು ಇದು ಅವಕಾಶ ಇಲ್ಲ, ಯಾವುದೂ ಆಗಿಲ್ಲ, ಬಹಳ ಸಂತೋಷ. ಸೊ ಮುಂದೆನೂ ಆಗೋದು ಬೇಡ. ಟೈಮು ಹಿಂಗೆ ಇರ್ತದೆ ಟೈಮುಗಳಿಗೆ ಅಂತ ಹೇಳಲಿಕ್ಕೆ ಬರಲ್ಲ ನಾವು. ಯಾವ ಟೈಮಲ್ಲಿ ಏನಾಯ್ತದ, ಇಬ್ರು ಸ್ಕೂಟ್ರಲ್ಲಿ ಹೋಗ್ತಾ ಇರ್ತಾರೆ, ಇದ್ದಕ್ಕಿದ್ದಂಗೆ ಒಬ್ಬ ಸಡನ್ನಾಗಿ ಅವ್ನಿಗೆ ಏನಾಯ್ತೋ ತಿರುಗಿಸ್ಬಿಡ್ತಾನೆ ಚಕ್ರನ, ಅದು ಸ್ಕಿಡ್ ಆಗಿ ಬೀಳ್ತದೆ, ತಲೆನೇ ಹೊಡೆದೋಗ್ತದೆ, ಪ್ರಾಣನೇ ಹೊರ್ಟೋಗ್ತದೆ. ಅದು ಯಾರು ಹೇಳಿದ್ರ ಹಿಂಗಾಗ್ತದೆ ಹಿಂಗೆ ಮಾಡ್ತದೆ ಅಂತ? ಆಕಸ್ಮಿಕವಾಗಿ ಆಗುವಂಥ ಘಟನೆಗಳಿವು. ಸೊ ಆ ಕಾರಣಕ್ಕೋಸ್ಕರ ಇಲ್ಲೂ ಕೂಡ ಆ ಥರ ಆಕಸ್ಮಿಕವಾದ ಅಹಿತಕರ ಘಟನೆಗಳು ನಡಿಬಾರದು. ಅದಕ್ಕೆ ಎಚ್ಚರಿಕೆ ನಾವೇ ತಗೋಬೇಕು. ನಮ್ಮ ಮಕ್ಕಳುಗಳನ್ನ ನಾವೇ ಹತೋಟಿಲಿ ಇಡಬೇಕು, ನಾವೇ ಕಂಟ್ರೋಲ್ ಇಡಬೇಕು. ಮುಂದಕ್ಕೆ ನಿಮ್ಮ ಕೈ ಮೀರ್ತಾ ಇದೆ ಅಂತ ಅನ್ನುವಾಗ ಬೇಕಾದ್ರೆ ನಾವು ಪೊಲೀಸ್ನವರು ನೀವು ನಮ್ಮ ಗಮನಕ್ಕೆ ತಂದ್ರೆ ಅದ್ರ ಆ್ಯಕ್ಷನ್ ತಗೋತೀವಿ. ಮತ್ತೆ ಕಳೆದ ಸಲ ಎಲ್ಲೆಲ್ಲಿ ಗಲಾಟೆ ಆಗಿತ್ತು, ದಯಮಾಡಿ ಅವರು ಅದನ್ನು ಮುಂಚಿತವಾಗಿ ಹೇಳಿದ್ರೆ ಯಾರಿಂದ ಗಲಾಟೆ ಆಯಿತು, ಯಾವ ವಿಷಯ ಗಲಾಟೆ ಆಯಿತು ಅಂತ ಅಂದ್ಬಿಟ್ಟು ನಾವು ಕರೆದು ವಿಚಾರಣೆ ಮಾಡಿ ಅವ್ರಿಗೆ ತಿಳುವಳಿಕೆ ನೀಡಿ ಕಳಿಸ್ಕೊಡ್ತೀವಿ, ಕಾನೂನು ಕ್ರಮನ ತಗೊಂಡು ಕಳಿಸ್ಕೊಡ್ತೀವಿ. ಆ ಕಾರಣಕ್ಕೋಸ್ಕರ ದಯಮಾಡಿ ನೀವು ಹೇಳ್ದ ಪಾಯಿಂಟ್ಗಳನ್ನೆಲ್ಲ ನಾವು ಸ್ವೀಕರಿಸಿದ್ದೀವಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನಾವು ಚರ್ಚೆ ಮಾಡಿ ಸಾಹೇಬ್ರ ಜೊತೆ ಎಲ್ಲ ಅಷ್ಟು ಶಾಂತಿಯುತವಾಗಿ ನೀವು ಹಬ್ಬ ಆಚರಣೆ ಮಾಡಲಿಕ್ಕೆ ನಾವು ಸಹಕಾರ ಕೊಡ್ತೀವಿ. ಆದರೆ ಮುಖ್ಯವಾಗಿ ಅತಿ ಹೆಚ್ಚು ಜವಾಬ್ದಾರಿ ನಿಮ್ಮದಿದೆ. ನೀವು ಅದನ್ನು ಎಲ್ಲ ಕ್ರಮಗಳನ್ನು ತಗೊಂಡು ಭಕ್ತಿಯಿಂದ ಹಬ್ಬ ಆಚರಣೆ ಮಾಡಿ, ನಮ್ಮ ಸಹಕಾರ ಸಿಕ್ಕೇ ಸಿಗ್ತದೆ ನಿಮಗೆ ಅಂತ ಅಂದ್ಬಿಟ್ಟು ಹೇಳ್ತಾ, ಮುಂಚಿತವಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಮಸ್ತರಿಗೂ ಗೌರಿ ಗಣೇಶ ಹಬ್ಬದ ಹಾಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಮತ್ತೆ ಲಿಕ್ಕರ್ ಬಂದ್ ಮಾಡಿ, ಮತ್ತೆ ಸೂಕ್ಷ್ಮ ಅತಿ ಸೂಕ್ಷ್ಮ ನಾವು ಈಗಾಗಲೇ ಮಾಡಿದ್ದೀವಿ. ಮಾಡಿಬಿಟ್ಟು ನಮ್ಮ ಕೊಳ್ಳೇಗಾಲ ಉಪವಿಭಾಗದಲ್ಲಿ ಒಟ್ಟು ನಾನ್ನೂರ ಐವತ್ತಾರು ಗಣಪತಿ ಇದೆ. ಅದರಲ್ಲಿ.
ರಾಜಕೀಯ ಗೀಜಕೀಯ ಎಲ್ಲ ಬಿಟ್ಟು ಅದು ಹಬ್ಬ ಮಾಡೋ ಉದ್ದೇಶದಿಂದ, ಒಳ್ಳೆ ಉದ್ದೇಶದಿಂದ ಎಲ್ಲರಿಗೂ ಹೇಳ್ಬೇಕು ಅನ್ನೋದನ್ನ ತಾವು ದಯವಿಟ್ಟು ಮಾಡಿ. ಯಾವಾಗಲೂ ಗಣೇಶೋತ್ಸವ ಪುರಾತನ ಕಾಲದಿಂದ ಇದೆ. ಹಿಂದೆಲ್ಲ ಮನೆ ಮನೆ ಕೂರಿಸ್ತಾ ಇದ್ರು, ಹೌದಾ? ಯಾವಾಗ ಸಾರ್ವಜನಿಕವಾಗಿ ಬಂತು ಅಂತ ಹೇಳಿ ಮಾಡ್ಬಿಡ್ತಾರೆ, ಎಲ್ಲಾನು ಕೂಡ ಅದಕ್ಕೆ ಅರ್ಥ ಇಲ್ದಂಗೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಅದಾಗಬಾರ್ದು ಎಲ್ಲ.